ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಕೂಡ್ಲಿಗಿ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರು ವಿಜಯನಗರ ಮತ್ತು ಬಳ್ಳಾರಿ ಈ ಎರಡೂ ಅವಳಿ ಜಿಲ್ಲೆಗಳಲ್ಲಿ ಹೆಚ್ಚು ಕ್ರಿಯಾಶೀಲ ಶಾಸಕರು. ಬಿಡುವಿಲ್ಲದಂತೆ ಅಭಿವೃದ್ಧಿಪರ ಕೆಲಸಗಳಲ್ಲಿ ತೊಡಗಿಸಿಕೊಂಡವರು. ಕೂಡ್ಲಿಗಿ ಅಭಿವೃದ್ಧಿಗೆ ವಿಶೇಷ ಚಿಂತನ ಚಿಂತನೆ ಎಂಬ ಘೋಷವಾಕ್ಯದಡಿಯಲ್ಲಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅಧಿಕಾರಿ ಮತ್ತು ಸಾರ್ವಜನಿಕ ವರ್ಗದವರೊಂದಿಗೆ ಚಿಂತನ ಸಭೆ ಏರ್ಪಡಿಸಲಾಗಿತ್ತು. ಪ್ರಶ್ನೋತ್ತರ ಮಾದರಿಯ ಸಭೆಯಲ್ಲಿ ಅನೇಕ ವಿಷಯಗಳು ಚರ್ಚೆಗೆ ಬಂದವು. ಸಾರ್ವಜನಿಕರು ಶಾಸಕರಿಗೆ ಪ್ರಶ್ನೆಗಳನ್ನು ಕೇಳುವುದರ ಮುಖಾಂತರ ಸಮಸ್ಯೆಗಳಿಗೆ ಪರಿಹಾರ ಪಡೆಯುವ ಯತ್ನ ನಡೆಯಿತು. ಸಭೆಯ ಒಂದಷ್ಟು ಕ್ಲಿಪ್ಪಿಂಗ್ಗಳು ಇಲ್ಲಿವೆ, ಕೇಳಿಸಿಕೊಳ್ಳಿ. ವರದಿ ವಿಜಯಕುಮಾರ್ ಕೂಡ್ಲಿಗಿ.
ಇರ್ತಕ್ಕಂಥ ವಿದ್ಯಾರ್ಥಿಗಳು ಆ, ಇದನ್ನ ಇಂಟರ್ನ್ಶಿಪ್ ಕೋರ್ಸ್ ಅಲ್ಲಿ ಬಂದು ಭಾಗವಹಿಸಿ ಮುಂದಿನ ಅವ್ರ ಜೀವನೋಪಾಯ ಮಾಡಿಕೊಳ್ಳಿಕ್ಕೆ ಒಂದು ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ಬಡತನ ನಿರ್ಮೂಲನೆ ಆಗುತ್ತೆ ಅಂತ ನನ್ನ ಭಾವನೆ ಇದೆ. ಇದು ಒಂದು ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖ. ಸಪೋಸ್ ಹುಣಸೆ ಬೀಜ ಇರ್ಬೋದು, ಕ್ರಷರ್ ಇಂಡಸ್ಟ್ರಿ ಇರ್ಬೋದು, ಆ Hitachi operator, J C B operators ಇವರೆಲ್ಲ ಔಟ್ ಆಫ್ ಸ್ಟೇಟ್, ಉತ್ತರ ಕರ್ನಾಟಕ, ಉತ್ತರ ಭಾರತದಿಂದ ಬರ್ತಕ್ಕಂಥವ್ರು. ಇಲ್ಲಿ ನಮ್ಮಲ್ಲಿನೂ ಕೂಡ ನಿಮ್ಮ ಪ್ರಯತ್ನಕ್ಕೆ ಸರಿಯಾಗಿ ಸ್ಪಂದಿಸಬೇಕಾಗಿದೆ ಜನನು ಕೂಡ. ಈಗ ಅವ್ರಿಗೆ ಪುಕ್ಕಟೆಯಾಗಿ ಬರ್ತಕ್ಕಂಥದ್ದೇ ಬೇಕಾಗಿದೆ. ಒಂದು ಆರು ತಿಂಗಳು ಇಂಟರ್ನ್ಶಿಪ್ ಕೋರ್ಸ್ಗಳು ಮಾಡಿದಾಗ ಅವರಲ್ಲಿ ಅವೇರ್ನೆಸ್ ಬರುತ್ತೆ. ಅದನ್ನ ಎಲ್ಲೆಲ್ಲ ಕಳಿಸ್ಕೊಟ್ಟು ಇದು ಮಾಡಿದ್ರೆ ಮಾತ್ರ ಉದ್ಯೋಗ ಒಂದು ನಿರುದ್ಯೋಗ ಸಮಸ್ಯೆ ಬಗೆಹರಿತಂತ ಒಂದು. ಇದು ಯುವಕರಿಗೆ ಆಗ್ತಕ್ಕಂಥ ಮೂಲಭೂತ ಸೌಕರ್ಯದ ಬಗ್ಗೆ. ಇನ್ನು ಮುಂದುವರೆದು ರೈತರ ವಿಷಯಕ್ಕೆ ಬಂದಾಗ, ತಾವು ಸಮಗ್ರವಾಗಿ ಕೆರೆಗೆ ನೀರು ತುಂಬಿಸ್ತಕ್ಕಂಥ ಹೋರಾಟವನ್ನು ಎರಡು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀರಿ. ಅದರಲ್ಲಿ ಬಹಳ ಕಾರ್ಯೋನ್ಮುಖರಾಗಿದ್ದೀರಿ. ಇನ್ನೂ ತುರ್ತಾಗಿ ಹಿಂದಿನ ವರ್ಷದಕ್ಕೆ ಆಗ್ಬೇಕಾಗಿತ್ತು ಅಂತ ನಮ್ಮ ಭಾವನೆ ಇತ್ತು, ಆಸೆ ಇತ್ತು. ಆದ್ರೂ ಈ ಪು- ಈ ಪೂರ್ವದಲ್ಲಿ ಈಗ ಅರ್ಧ ಗಂಟೆ ಮುಂಚೆ ನೀವೇನು ಕ- ಸಭೆ ಮಾಡಿದ್ರೆ ಮಾನ್ಯ ಕಾರ್ಯನಿರ್ವಾಹಕ ಅಭಿಯಂತರಾಗಿ, ಅದು ಇನ್ನೊಂದು ತಿಂಗಳಲ್ಲಿ ಪೂರ್ಣಗೊಂಡ್ರೆ ಇನ್ನು ಮುಂದಿನ ದಿನಗಳಲ್ಲಿ ವೇಸ್ಟ್ ಆಗಿ ಹೋಗ್ತಕ್ಕಂಥ ನೀರಿನ ಬದಲಿ ನಮ್ಮ ಎಲ್ಲಾ ಕೂಡ್ಲಿಗಿ ತಾಲೂಕಿನ ಕೆರೆಗಳು ತುಂಬಿದ್ರೆ ಅಂತರ್ಜಲ ಹೆಚ್ಚಾಗುತ್ತೆ. ಅಂತರ್ಜಲ ಹೆಚ್ಚಾದಾಗ ನಮ್ಮ ಬೋರ್ಗಳು ಇಂಪ್ರೂವ್ ಆಗಿ ಎಲ್ಲ ರೈತರಿಗೆ ಖುಷಿ ಆಗುತ್ತೆ. ಆದರೆ ಬೇಸಿಗೆಯಲ್ಲಿ ಬಹುಮುಖ್ಯವಾದ ಕೆಲಸ ಆಗ್ಬೇಕಾಗಿದೆ. ಸಮರ್ಪಕವಾದ ವಿದ್ಯುತ್ ಇರಲ್ಲ, ಓವರ್ಲೋಡ್ ಆಗುತ್ತೆ, ಸ್ಟೇಷನ್ಗಳು ಇದಾಗ್ತದೆ, ಗಾಳಿಗೆ ಲೈನ್ ಎಲ್ಲ ಸ್ಯಾಗ್ ಆಗಿದೆ. ಆ ಲೈನ್ ಸ್ಯಾಗ್ ಆಗಿರೋದನ್ನ ಪ್ರತಿ ಒಂದು ಸಬ್ ಸ್ಟೇಷನ್ ಅಲ್ಲಿ ಎಕ್ಸ್ಟ್ರಾ ವರ್ಕರ್ಸ್ ಕೊಟ್ಟು ಅವ್ರಿಗೆ ಕೇಳಿದ್ರೆ, ಒಂದ್ ನಿಮಿಷ ಸರ್, ನಾನು ಮುಗಿಸ್ತೀನಿ. ವರ್ಕರ್ಸ್ ಕೇಳಿದ್ರೆ ಸರ್ ಕೆಲಸಗಾರಿಲ್ಲ, ಲೈನ್.
ಎಂಬ ನೂರು ಅಡಿ ಟು ಎಂಬತ್ತಡಿ ರಸ್ತೆಗೆ ಅದು ಡಿವೈಡರ್ ಹಾಕ್ಬಿಟ್ಟು ನಾಲ್ಕು ಪಥ ರಸ್ತೆ ಪ್ಲಸ್ ಬೀದಿ ದೀಪ, ಡ್ರೈನೇಜು, ಫುಟ್ಪಾತ್ ಎಲ್ಲದಕ್ಕೂ ಈಗ ಟೆಂಡರ್ ಆಗಿದೆ. ನಾವು ಮುಂದಿನ ವಾರ ಅದಕ್ಕೆ ಪೂಜೆ ಕೂಡ ಮಾಡ್ತಾ ಇದ್ದೀವಿ. ಈಗ ಕಲ್ಲು ರಸ್ತೆ.
ಅದೇ ರೀತಿ ಇನ್ನು ಈಗ ಹೊಸಳ್ಳಿ ರಸ್ತೆ ಆಗಿರ್ಬೋದು, ಚೋರ್ನೂರು ಎಲ್ಲ ರಸ್ತೆಲ್ಲೂ ಅಗಲೀಕರಣ ಕೂಡ ಆಗ್ಬೇಕಾಗಿದೆ. ಮತ್ತೆ ಕೆಲವು ಏನು ಹಳೇ ತುಂಬಾ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಕೆಲವು ಅಭಿವೃದ್ಧಿ ಕಾರ್ಯಗಳು ಪಟ್ಟಣದಲ್ಲಿ ಬಗೆಹರಿಸಬೇಕಾಗಿದೆ. ಅದಕ್ಕೋಸ್ಕರ ತಮ್ಮ ಅತ್ಯುತ್ತಮ ಸಲಹೆಗಳು ಬಹಳ. ಈಗ ಅದೇ ರೀತಿ ಇನ್ನೂ ಎಲ್ಲೆಲ್ಲಿ ಆ, ತುಂಬಾ ವರ್ಷಗಳಿಂದ ಪೆಂಡಿಂಗ್ ಇದ್ದು ಆಗ್ಲಾರ್ದಂತ ವಿಧಾನ ಅವನ್ನೆಲ್ಲರೂ ಪಟ್ಟಿ ಮಾಡ್ಕೊಂಡು ಹಂತ ಹಂತವಾಗಿ ಬಗೆಹರಿಸಂತ ಕೆಲಸ ಆಗ್ಬೇಕಾಗಿದೆ. ಅದಕ್ಕೋಸ್ಕರ ಮತ್ತೆ ತುಂಬಾ ಇಂಪಾರ್ಟೆಂಟ್ ಇವೆಲ್ಲದರ ಜೊತೆಗೆ ಬಹುಮುಖ್ಯವಾಗಿ ಕಾನೂನು ಸುವ್ಯವಸ್ಥೆ. ನಾವೇನೇ ಅಭಿವೃದ್ಧಿ ಕೆಲಸ ಮಾಡಿದ್ರು, ಏನೇ ಮಾಡಿದ್ರು ಒಂದೇ ಒಂದು ಕೇಸು ನಮ್ಮ ಎಲ್ಲ ಸಾಮಾಜಿಕ ವ್ಯವಸ್ಥೆನೇ ಹಾಳು ಮಾಡಿಬಿಡ್ತದೆ. ಸೊ ಅದು ಒಂದು ನನಗೆ ಬಹುಮುಖ್ಯವಾಗಿ ಆಡಳಿತ ವ್ಯವಸ್ಥೆ, ಕಾನೂನು ಸುವ್ಯವಸ್ಥೆ ಕಾಪಾಡೋದು, ಎಲ್ಲ ಜಾತಿ ಜನಾಂಗಗಳು ಸಾಮರಸ್ಯದಿಂದ ಮತ್ತೆ ಜರುಗಬೇಕಾಗಿದ್ದರು. ಸದ್ಯ ನಮ್ಮೆಲ್ಲರ ಪೊಲೀಸರು ಮತ್ತೆ ಬಹುಮುಖ್ಯವಾಗಿ ನಮ್ಮೆಲ್ಲ ಮುಖಂಡರ ಹಿರಿಯರ ಸಹಕಾರದೊಂದಿಗೆ ಎಲ್ಲಾ ಜಾತ್ರೆಗಳು, ಕೂಡ್ಲಿಗಿಯ ಊರಮ್ಮ ಜಾತ್ರೆ ಇದ್ಬಿಟ್ಟು ಎಲ್ಲಾ ಜಾತ್ರೆಗಳು, ಎಲ್ಲಾ ಹಬ್ಬಗಳು ಇಷ್ಟುವರೆಗೂ ಸುಸೂತ್ರವಾಗಿ ತುಂಬಾ ಸೌಹಾರ್ದವಾಗಿ ಸಹಬಾಳ್ವೆಯಿಂದ ನಡೆದಿದೆ. ಅದಕ್ಕೆಲ್ಲ ನಾವು ನಿಜವಾಗ್ಲೂ ಸರ್ಕಾರದಿಂದ, ಸರ್ಕಾರದ ಪರವಾಗಿ ನಾನು ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತೆ ಎಲ್ಲಾದ್ರೂ ಆಗಿರ್ಬೋದು, ನಮ್ಮ ಏನಾದ್ರೂ ಈ ತರ ಕೇಸುಗಳು ಬಂದಾಗ ಕೂಡ ಪ್ರತಿ ಠಾಣೆಯಿಂದನೂ ನಮ್ಮನ್ನ ಅಭಿಪ್ರಾಯ ಪಡೆದು ಒಂದು ಒಳ್ಳೆ ಸಲಹೆಗಳು ಕೊಟ್ಬಿಟ್ಟು ಬಗೆಹರಿಸಂತ ಕೆಲಸಗಳಾಗ್ತಾ ಇದಾವೆ. ಇನ್ನೂ ಏನಾದ್ರೂ ಕ್ಲಿಷ್ಟಕರವಿದ್ರೆ ಖಂಡಿತ ಆದಷ್ಟು ಕಾನೂನು ಚೌಕಟ್ಟಿನಡಿ ಸ್ವಲ್ಪ ಬಹಳ ಬಡವರಿಗೆ ತೊಂದರೆ ಆಗದ ರೀತಿಯಲ್ಲಿ ಇನ್ನು ನಾವು ವ್ಯವಸ್ಥೆನ ಸರಿಪಡಿಸಲಿಕ್ಕೆ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. ಸೊ ಅದಕ್ಕೋಸ್ಕರ ಈಗ ನನಗೆ ಗೊತ್ತಿರೋ ಮಟ್ಟಿಗೆ ಆರೋಗ್ಯ, ಶಿಕ್ಷಣ ಅಂತಂದ್ರೆ ನಾವು ಹಂತ ಹಂತವಾಗಿ ಏನೇನ್ ಬೇಕೋ ಎಲ್ಲ ಮಾಡ್ತಾ ಇದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈಗ ಹೇಗಂದ್ರೆ ಇಂಜಿನಿಯರಿಂಗ್ ಕಾಲೇಜ್ ಕೇಳ್ತಾರೆ. ಈಗ ಸುಮಾರು ಈ ಪಟ್ಟಣದ ಟೌನ್ ಲೆವೆಲ್ ಅಲ್ಲಿ ಇಂಜಿನಿಯರಿಂಗ್ ಕಾಲೇಜು ಇವತ್ತು ಮೂಲಭೂತ ಸೌಕರ್ಯಗಳಿಂದ ಮತ್ತು ಸಿಬ್ಬಂದಿ ಕೊರತೆಯಿಂದ ನರಳ್ತಾ ಇದ್ದಾವೆ. ಅದಕ್ಕೆ ಸ್ಯಾಲರಿ ಮೇಂಟೆನೆನ್ಸ್ ಕೂಡ ದುಡ್ಡು ಬರ್ತಾ ಇದೆ. ಅದಕ್ಕೋಸ್ಕರ ಈಗ ಇಲ್ಲಿ ಏನೋ ಕರೆಕ್ಟ್ ಆಗಿ ಇರೋದನ್ನ ಸರಿ ಮಾಡ್ಕೊಂಡು ಹೋಗ್ಬೇಕು, ಮತ್ತೆ ಯಾವ್ದು ಬಂದ್ರೆ ಈ ಭಾಗಕ್ಕೆ ಉಪಯೋಗ ಆಗುತ್ತೆ ಅನ್ನೋದು ಅದು ಸ್ವಲ್ಪ ಚರ್ಚೆ ಆಗ್ಲಿ ಅನ್ನೋದು ನಮ್ಮ ಅಭಿಪ್ರಾಯ. ಸೊ ತಾವೆಲ್ಲರೂ ಹೃದಯಪೂರ್ವಕವಾಗಿ ಮೊದಲನೇದಾಗಿ ನಾನು ಸ್ವಲ್ಪ ಟೌನು ಸ್ವಲ್ಪ ಬಹಳ ದಿವಸದಿಂದ ಪೆಂಡಿಂಗ್ ಇರೋದ್ರಿಂದ ಈ ಪಟ್ಟಣದ ಬಗ್ಗೆ ಸ್ವಲ್ಪ ಚರ್ಚೆಗೆ ನಾವು ಮುಕ್ತವಾಗಿ ಚರ್ಚೆ ಮಾಡ್ಬೇಕಂತೇಳಿ ನಾನು ಕೇಳ್ಕೊತೀನಿ. Thank you.
ರಾಜಕೀಯ ಎಲ್ಲಿ ಜೋರ್ ಇರ್ತದೋ ಅಲ್ಲಿ ಬಲಾಢ್ಯರು ಇರ್ತಾರೋ ಅವರು ತಗೊಂಡ್ಬಿಡ್ತಾರೆ. ಸೊ ಆ ತರ ಆಗಿ ಇಲ್ಲಿ ಹೈಯೆಸ್ಟ್ ಪಾಪ್ಯುಲೇಷನ್ ಇದ್ರು ಇಲ್ಲಿ ಸಿಕ್ಕಿಲ್ಲ. ಸೊ ಇದನ್ನ ನಾವು ಮನವರಿಕೆ ಮಾಡಿದಾಗ ಸೊ ಅಲ್ಲಿ ಇರೋ ಮಂತ್ರಿಗಳು ಮತ್ತೆ ಎಂ ಪಿ ಅವ್ರಿಗೂ ಮತ್ತೆ ಮಾನ್ಯ ಕನ್ಸರ್ನ್ ಮಿನಿಸ್ಟರ್ಸ್ ಮತ್ತೆ ಇಲಾಖೆಯಿಂದ ಎಲ್ಲ ಚರ್ಚೆ ಮಾಡಿ ಅದಕ್ಕೆ ಒಂದು ಡ್ರಾಫ್ಟ್ ಮಾಡಿಸ್ಬಿಟ್ಟು ಸಿ ಎಂ ಕಡೆಯಿಂದನೇ ಸೆಂಟ್ರಲ್ ಗೌರ್ಮೆಂಟ್ಗೆ ನಾವು ಗೈಡ್ಲೈನ್ಸ್ ರಿಲ್ಯಾಕ್ಸೇಷನ್ ಮಾಡಿದ್ವಿ. ಇದೇ ರೀತಿ ಗೈಡ್ಲೈನ್ಸ್ ರಿಲ್ಯಾಕ್ಸೇಷನ್ ಅದಕ್ಕೆ ಹೇಳಿದೆ. ಸೊ ಎಲ್ಲಾ ರೀತಿ ಎಲ್ಲವೂ ಇದ್ರದ್ದು ನಮ್ಮ ಕಲ್ಯಾಣ ಕರ್ನಾಟಕ ಇದು ಗಣಿಬಾಧಿತ, ಇದು ಹಿಂದುಳಿದಿದೆ. ಸೊ ನೀವು ಎಲ್ಲದಕ್ಕೂ ಒಂದು ಮಾನದಂಡಗಳು ಮಾಡಬೇಡಿ ಅಂತ ಹೇಳ್ಬಿಟ್ಟು ಇವತ್ತು ನಾವು ಅದ್ರ ಬಗ್ಗೆ ಇದು ಮಾಡ್ತಾ ಇದೀವಿ. ಗೈಡ್ಲೈನ್ಸ್ ರಿಲ್ಯಾಕ್ಸೇಷನ್ ಕೆಲವು ಸರಿ ಅವರ
ಕೆಲವು ಸರಿ ನಮ್ಮ ಹಿರಿಯ ಅಧಿಕಾರಿಗಳ ಆದಾಗ, ಯಾಕೆಂದ್ರೆ ನ್ಯಾಷನಲ್ ಹೈವೇ ಐವತ್ತೆರಡು ಕಿಲೋಮೀಟರ್ ನ್ಯಾಷನಲ್ ಹೈವೇ ಇರೋದ್ರಿಂದ ಇಲ್ಲಿ ಪೂರಕವಾಗಿರ್ತದೆ. ಯಾಕಂದ್ರೆ ಫಸ್ಟ್ ನಮ್ಗೆ ಕೆರೆ ತುಂಬಿಸೋ ಯೋಜನೆ ಬರಬೇಕು, ಸ್ವಲ್ಪ ನೀರಾವರಿ ಇಂಪ್ರೂವ್ ಆಗ್ಬೇಕು, ನೀರ್ ಇಂಪ್ರೂವ್ ಆಗ್ಬೇಕು, ಅಂತರ್ಜಲ ಮಟ್ಟ ಹೆಚ್ಚಳ ಆಗ್ಬೇಕು. ಎಲ್ಲಾ ಕಡೆ ನೀರ್ ಸಿಗ, ಎಲ್ಲಿ ನೀರ್ ಇರ್ತದೋ, ವಿದ್ಯುತ್ ಸೌಲಭ್ಯ ಇರ್ತದೋ ಅಲ್ಲಿ ಮಾತ್ರ ಬಂಡವಾಳ ಹಾಕೋದಕ್ಕೆ ಬಿಸ್ನೆಸ್ ಮೆನ್ನು ಬರ್ತಾರೆ.
ಉದ್ಯಮಿಗಳು
ಎಲ್ಲಿ ಬಂಡವಾಳ ಹಾಕೋದಕ್ಕೆ ಅವ್ರಿಗೆ ಉಪಯೋಗ ಇರ್ತದೋ, ಪೂರಕ ವಾತಾವರಣ ಇರ್ತದೋ ಅಲ್ಲಿ ಮಾತ್ರ ಬರ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ವ್ಯವಸ್ಥೆ ನಾವು ಮಾಡ್ಬೇಕಾಗಿದೆ. ಅದ್ರ ಬಗ್ಗೆ ನಾವು ನಡೀತಾ ಇದೆ.
ಅದು ಅದು ನಿಜ ಸರ್. ಈಗ ವಿದ್ಯುತ್ ಶಕ್ತಿ ಬಗ್ಗೆ ಹೇಳಿದ್ರಲ್ಲ, ನಮ್ಮ ಕೂಡ್ಲಿಗಿ ಕೆ ಬಿಯಲ್ಲಿ ಮೂವತ್ತ್ಮೂರು ಮಂದಿ ಸ್ಟಾಫ್ ಐತೆ ಸರ್. ಅದರಲ್ಲಿ ಇರೋದು ಬರೀ ಹದಿಮೂರು ಜನ ಸರ್. ಇನ್ನು ಇಪ್ಪತ್ತ್ಮೂರು ಮಂದಿ ಸ್ಟಾಫ್ ಇಲ್ಲ. ಹಂಗಿರ ಹಂಗಿರೋದ್ರಿಂದ ರೈತರಿಗೆ ಸಕಾಲಕ್ಕೆ ಲೈನ್ ಮ್ಯಾನ್ಗಳು ಸಿಗೋದಿಲ್ಲ ಸರ್.
ಹೇಳ್ತೀನಿ,
ಹಂಗಾಗಿ ರೈತರು ಡೆವಲಪ್ಮೆಂಟ್ ಕುಂಠಿತ ಆಗ್ತದೆ. ಲೈನ್ ಮ್ಯಾನ್ ಮೊದಲು ನಮ್ಮ ಕೂಡ್ಲಿಗಿ ಸ್ಟೇಷನ್ಗೆ ಇದು ಮಾಡ್ತಾರೆ.
ಈಗ ನೂರ ಇಪ್ಪತ್ತೆರಡು ಲೈನ್ಮೆನ್ ಪೋಸ್ಟ್ ಇರೋದು ನಮ್ಮ ತಾಲೂಕಲ್ಲಿ, ನೂರ ಇಪ್ಪತ್ತೆರಡು ಇರೋದು, ಇಲ್ಲಿ ಕೆಲಸ ಮಾಡ್ತಾ ಇರೋದು ಅರವತ್ತೆರಡು.
ಹ್ಞೂ ಹ್ಞೂ
ಈಗ ಸದ್ಯಕ್ಕಿರೋದು ಅರವತ್ತೆರಡು, ನಮ್ಮ ತಾಲೂಕಲ್ಲಿ ಇರೋದು ಅರವತ್ತೆರಡು ಜನ ಅಷ್ಟೇ ಇರೋದು. ಸುಮಾರು ಐವತ್ತು ಜನ ಐವತ್ತು ಜನ ಇಲ್ಲಿ ಡಿಫಿಷಿಯನ್ಸಿ ಇದೆ, ಐವತ್ತು ಜನ ಕಡಿಮೆ ಇದ್ದಾರೆ. ಈಗ ಎಲ್ಲ ಇಂಟರ್ವ್ಯೂ ಎಲ್ಲ ಆಗಿ ಟ್ರೈನಿಂಗ್ ಆಗ್ತಾ ಇದೆ ಹೊಸದಾಗಿ. ಸೊ ಮ್ಯಾಕ್ಸಿಮಮ್ ಈ ಸರಿ ನಾವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಜೆಸ್ಕಾಂ ಡಿವಿಷನ್ ಏನ್ ಬರ್ತದೋ ಮ್ಯಾಕ್ಸಿಮಮ್ ಬೇಕಂತೇಳಿ ಈಗಾಗಲೇ ನಾವು ಮಾಹಿತಿನ ಮಾನ್ಯ ಮಂತ್ರಿಗಳಿಗೆ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಗ್ಲೇ ನಾವು ರಿಪೋರ್ಟ್ ಎಲ್ಲ ಸಬ್ಮಿಟ್ ಮಾಡಿದ್ವಿ. ಸೊ ಅದು ಮತ್ತೆ ಒಂದು ಐದಾರು ಜನ ಡೆಪ್ಟೇಷನ್ ಹೋಗಿದ್ದಾರೆ, ಅದನ್ನು ಹೇಳಿದ್ರೆ ಮತ್ತೆ ಎಲ್ಲಾ ರೀತಿಯಿಂದ ಒತ್ತಡ ಬರ್ತದೆ. ಸೊ ಆ ರೀತಿ ಮೆನ್ ಕಡಿಮೆ ಇರೋದಕ್ಕೋಸ್ಕರ ಪ್ರಾಬ್ಲಮ್ ಆಗಿದೆ. ಸೊ ಅದ್ರ ಜೊತೆಗೆ ಕೆಲವು ಸರಿ ತಮ್ಮ ಕಡೆಯಿಂದನೂ ಕೆಲವು ಒತ್ತಡ ಇರ್ತವೆ, ಅದಕ್ಕೋಸ್ಕರ ನಾವು ಸ್ವಲ್ಪ ನಿಮ್ಮ ಅಭಿಪ್ರಾಯಗಳಿಗೂ ಮನ್ನಣೆ ನೀಡಬೇಕಾಗ್ತದೆ. ಸೊ ವಿದ್ಯುತ್ ಆ ತರ ಇದೆ. ಈಗ ನಾನು ಒಂದ್ ಸ್ವಲ್ಪ ಪ್ರಿಸೈಸ್ ಆಗಿ ಒಂಚೂರು ಕೂಡ್ಲಿಗಿ ಪಟ್ಟಣದ್ದು ಒಂದ್ ಸ್ವಲ್ಪ ಚರ್ಚೆ ಮಾಡ್ಬೇಕಾಗಿದೆ.
ಸರ್ ಸರ್ ಒಂದು ವಿದ್ಯುತ್ತಿಂದು ತೂಲಹಳ್ಳಿ ಗ್ರಾಮ ಪಂಚಾಯತಿ ಸರ್, ಇಪ್ಪತ್ಮೂರು ಹಳ್ಳಿಯಿಂದ ಬರಕ್ ಸರ್. ಉಜ್ಜಿನಿ ಏಳು ಕಿಲೋಮೀಟರ್ ಐತಿ. ಅದನ್ನ ಲಿಂಕ್ ಲೈನ್ ಕೊಟ್ಟು ಡೈರೆಕ್ಟ್ ಅದನ್ನ ಮಾಡಿಕೊಡಿ ಸರ್. ಅದು ಅದು ಅದೊಂದು
ಬಣಿಕಲ್ಲಿಗೆ ಮೊನ್ನೆ ಲಿಂಕ್ ಲೈನು ಮೂರಿದ್ವು, ಗುಡೆಕೋಟೆಗೆ ಎರಡು, ಮತ್ತೆ ಒಂದು ಒಂದು ಮೂರು ಈ ಕಡೆನೆ ಇದ್ವು, ಒಂದು ಅಲ್ಲಿ ಅವಶ್ಯಕತೆ ಇಲ್ಲ ಅಂತ ವರದಿ ಬಂತು, ಅದಕ್ಕೆ ಆ ಕಡೆ ಬಣಿಕಲ್ಲಿಂದ ಆ ಕಡೆ ಲಿಂಕ್ ಲೈನ್ ಮಾಡಕ್ಕೆ ವ್ಯವಸ್ಥೆ ಮಾಡಿದೆ.
ಎಲ್ಲ ಎಲ್ಲದೂ ಐತಿ ಸರ್. ಉಜ್ಜಿನಿ ಅಂತ ತೂಲಹಳ್ಳಿ ಸರ್, ನಿರಂತರ ಜ್ಯೋತಿ.
ಗೊತ್ತಾಯ್ತು ಗೊತ್ತಾಯ್ತು ಸರ್, ತಾವು ಹೇಳಿದ್ರಿ ಫೋನಲ್ಲಿ ಅವತ್ತು, ಹೇಳಿದೀನಿ ಹೇಳಿದೀನಿ ಹೇಳಿದೀನಿ.
ಅದು ಅದನ್ನ ಹೇಳ್ತೀನಿ ಅದಕ್ಕೋಸ್ಕರ.
ನನ್ಗೆ ಪ್ರಿಸೈಸ್ ಆಗಿ ಸ್ವಲ್ಪ ಕೂಡ್ಲಿಗಿ ಪಟ್ಟಣದ, ಯಾಕಂದ್ರೆ ತಾವೆಲ್ಲ ಇವತ್ತು ನಾವು ಕರೆದ್ರೆ ಇಲ್ಲೇ ಮೀಟಿಂಗ್ ಮಾಡ್ಬೇಕಾಗಿದೆ. ಒಂದು ಈಗ ಒಂದು ಒಂದು ಉತ್ತಮ ಭವನ ಇಲ್ಲ ಇಡೀ ತಾಲೂಕಲ್ಲಿ, ನಾವೇನೋ ಮೀಟ್ ಮಾಡಿ ಮೀಟಿಂಗ್ ಮಾಡ್ಬೇಕಂದ್ರೆ ಒಂದು ಭವನ ಇಲ್ಲ, ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಾಗಿದೆ. ಮತ್ತೆ ರಸ್ತೆ ಅಗಲೀಕರಣ ಅಂತೂ ಬಹುಮುಖ್ಯವಾಗಿ ಬೇಕಾಗಿದೆ, ತುಂಬಾ ಇಂಪಾರ್ಟೆಂಟು. ಸುಮಾರು ಬಸ್ ಸ್ಟ್ಯಾಂಡ್ ತುಂಬಾ ವರ್ಷಗಳಿಂದ ಹಳೆ ಬಸ್ ಸ್ಟ್ಯಾಂಡ್ ಇದೆ, ಸೊ ಹೊಸ ಬಸ್ ಸ್ಟ್ಯಾಂಡ್ ಹಾಕ್ಬೇಕಾಗಿದೆ.
ಹೌದು ಸರ್, ಹೌದು
ಮತ್ತೆ ಬಸ್ ಡಿಪೋ ಕೂಡ ಅದೇ ರೀತಿ, ಯಾಕಂದ್ರೆ ನಮ್ಮ ಈ ಭಾಗದಲ್ಲಿ ಅತಿ ಹಳೆ ಬಸ್ ಸ್ಟ್ಯಾಂಡು ಬಸ್ ಡಿಪೋ ಅಂತಂದ್ರೆ ನಮ್ಮ ಕೂಡ್ಲಿಗಿದೆ, ಆಯ್ತಾ?
ಹೌದು.
ಸೊ ಅದು ಉನ್ನತೀಕರಣ ಆಗ್ಬೇಕಾಗಿದೆ ವಿತ್ ಕ್ವಾರ್ಟರ್ಸ್. ಸೊ ಅದ್ರ ಬಗ್ಗೆ. ಆಮೇಲೆ ನಮ್ಮ ಏನು ಈಗ ಆಸ್ಪತ್ರೆ ಇದೆ, ಈಗ ಆಸ್ಪತ್ರೆ ಈಗ ನಾನು ಜಸ್ಟ್ ಈಗ ನಮ್ಮ ಪಿ ಎಚ್ ಸಿಗಳು ಬಂದಿದ್ದು ಕೆ ಎಂ ಆರ್ ಸಿಲಿ, ಅದು ಅದು ಮಾನದಂಡಗಳಿಲ್ಲ, ಅದು ಆಗೋದಿಲ್ಲ ಅಂತೇಳಿ ಎಲ್ಲ ಸ್ವಲ್ಪ ಚರ್ಚೆ ನಡೀತಾ ಇದೆ. ಇಲ್ಲ ಬೇಕೇ ಬೇಕಂತ ಹೇಳಿದಾಗ ಇಲ್ಲ ಮತ್ತೆ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲ
ನೋಡಿ, ಈಗ ಎಷ್ಟೇ ಪಿ ಎಚ್ ಗಳು ಮಾಡಿದ್ರು ನಿಮ್ಗೆ ಅಲ್ಟಿಮೇಟ್ಲಿ ಮುಂದೆ ಸ್ಪೆಷಲೈಸೇಷನ್ ಆಗ್ಬೇಕು, ಫುಲ್ ಒಳ್ಳೆ ಕೇರ್ ಸಿಗ್ಬೇಕು. ಅದಕ್ಕೋಸ್ಕರ ನಿಮ್ ತಾಲೂಕ್ ಹಾಸ್ಪಿಟಲ್ ಇನ್ನೊಂದ್ ಸ್ವಲ್ಪ ಬೇಕಿದ್ರೆ ಅಪ್ಗ್ರೇಡ್ ಮಾಡ್ಕೊಳ್ಳಿಲ್ಲ.
ಕೃಷಿಕ, ಉದ್ಯಮಿ, ಗುತ್ತಿಗೆದಾರ, ಗೌರವಾನ್ವಿತ ಶಾಸಕರೇ ಹಾಗೂ ಅಧಿಕಾರಿ ವರ್ಗದವರೇ, ಅತ್ಯಂತ ಕಾಳಜಿಯುಳ್ಳಂತ ಕೂಡ್ಲಿಗಿ ಕ್ಷೇತ್ರದ ಯಾವತ್ತೂ ಹಿರಿಯ ಮುತ್ಸದ್ದಿಗಳೇ, ಯುವ ಮಿತ್ರರೇ ಹಾಗೂ ಮಾಧ್ಯಮ ಮಿತ್ರರೇ, ಇಲ್ಲಿ ನೆರೆದಿರ್ತಕ್ಕಂಥ ಶಾಸಕರ ಹಿತೈಷಿಗಳೇ, ಇವತ್ತಿನ ಸಮಗ್ರ ಅಭಿವೃದ್ಧಿಯ ಚಿಂತನಾ ಸಭೆಯನ್ನು ಕರೆದಿದ್ದಾರೆ. ಇದು ಬಹುಶಃ ನಮ್ಮ ಕರ್ನಾಟಕದ ಇತರೆ ಕ್ಷೇತ್ರಗಳಿಗೆ ಮಾದರಿ ಮತ್ತು ಮಾಡೆಲ್ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತದೆ. ಇಂತಹ ದೂರದೃಷ್ಟಿಯುಳ್ಳಂತ ಶಾಸಕರ.
ಪಟ್ಟಣನ ಸ್ವಲ್ಪ ಸ್ವಚ್ಛಗೊಳಿಸೋದು, ಪಟ್ಟಣಕ್ಕೆ ಒಂದು ಹೊಸ ರೂಪ ಕೊಡೋದು ಈಗ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಈಗ ಇವತ್ತು ಹೇಳ್ಬೇಕಂತಂದ್ರೆ ಈಗ ಸಂಡೂರು ರಸ್ತೆ ಅಂಬೇಡ್ಕರ್ ಸರ್ಕಲ್ ಇಂದ ಆ ಬ್ರಿಡ್ಜ್ ಇದೆ ಬಂಗಾರಿ ಹನುಮಂತವ್ರ ಮನೆವರೆಗೂ ಈಗ ಸುಮಾರು ಆರು ಕೋಟಿ ವೆಚ್ಚದಲ್ಲಿ ಈಗ ಎಂಬ ನೂರು ಅಡಿ ಟು ಎಂಬತ್ತಡಿ ರಸ್ತೆಗೆ ಅದು ಡಿವೈಡರ್ ಹಾಕ್ಬಿಟ್ಟು ನಾಲ್ಕು ಪಥ ರಸ್ತೆ ಪ್ಲಸ್ ಬೀದಿ ದೀಪ, ಡ್ರೈನೇಜು, ಫುಟ್ಪಾತ್ ಎಲ್ಲದಕ್ಕೂ ಈಗ ಟೆಂಡರ್ ಆಗಿದೆ. ನಾವು ಮುಂದಿನ ವಾರ ಅದಕ್ಕೆ ಪೂಜೆ ಕೂಡ ಮಾಡ್ತಾ ಇದ್ದೀವಿ ಈ ಸಂಡೂರು ರಸ್ತೆ. ಅದೇ ರೀತಿ ಇನ್ನು ಈಗ ಹೊಸಳ್ಳಿ ರಸ್ತೆ ಆಗಿರ್ಬೋದು, ಚೋ ಎಲ್ಲ ರಸ್ತೆಲ್ಲೂ ಅಗಲೀಕರಣ ಕೂಡ ಆಗ್ಬೇಕಾಗಿದೆ. ಮತ್ತೆ ಕೆಲವು ಏನು ಹಳೇ ತುಂಬಾ ವರ್ಷಗಳಿಂದ ನೆನೆಗುದಿ ಬಿದ್ದಿರ್ತಕ್ಕಂಥ ಕೆಲವು ಅಭಿವೃದ್ಧಿ ಕಾರ್ಯಗಳು ಪಟ್ಟಣದಲ್ಲಿ ಬಗೆಹರಿಸಬೇಕಾಗಿದೆ. ಅದಕ್ಕೋಸ್ಕರ ತಮ್ಮ ಅತ್ಯುತ್ತಮ ಸಲಹೆಗಳು ಬಹಳ ಬೇಕು. ಅದೇ ರೀತಿ ಇನ್ನೂ ಎಲ್ಲೆಲ್ಲಿ ತುಂಬಾ ವರ್ಷಗಳಿಂದ ಪೆಂಡಿಂಗ್ ಇದ್ದು ಆಗ್ಲಾರ್ದಂಥ ವಿಧಾನ ಅವನ್ನೆಲ್ಲರೂ ಪಟ್ಟಿ ಮಾಡ್ಕೊಂಡು ಹಂತ ಹಂತವಾಗಿ ಬಗೆಹರಿಸಂತ ಕೆಲಸ ಆಗ್ಬೇಕಾಗಿದೆ. ಅದಕ್ಕೋಸ್ಕರ ಮತ್ತೆ ತುಂಬಾ ಇಂಪಾರ್ಟೆಂಟ್ ಇವೆಲ್ಲದರ ಜೊತೆಗೆ ಬಹುಮುಖ್ಯವಾಗಿ ಕಾನೂನು ಸುವ್ಯವಸ್ಥೆ. ನಾವೇನೇ ಅಭಿವೃದ್ಧಿ ಕೆಲಸ ಮಾಡಿದ್ರು ಏನೇ ಮಾಡಿದ್ರು ಒಂದೇ ಒಂದು ಕೇಸ್ ನಮ್ಮ ಎಲ್ಲ ಸಾಮಾಜಿಕ ವ್ಯವಸ್ಥೆನೇ ಹಾಳು ಮಾಡಿಟ್ಟು ಬಿಡ್ತದೆ. ಸೊ ಅದು ಒಂದು ನನಗೆ ಬಹುಮುಖ್ಯವಾಗಿ ಆಡಳಿತ ವ್ಯವಸ್ಥೆ, ಕಾನೂನು ಸುವ್ಯವಸ್ಥೆ ಕಾಪಾಡೋದು, ಎಲ್ಲ ಜಾತಿ ಜನಾಂಗಗಳು ಸಾಮರಸ್ಯದಿಂದ ಮತ್ತೆ ಜರುಗಬೇಕಾಗಿದ್ದರು. ಸದ್ಯ ನಮ್ಮೆಲ್ಲರ ಪೊಲೀಸರು ಮತ್ತೆ ಬಹುಮುಖ್ಯವಾಗಿ ನಮ್ಮೆಲ್ಲ ಮುಖಂಡರ ಹಿರಿಯರ ಸಹಕಾರದೊಂದಿಗೆ ಎಲ್ಲಾ ಜಾತ್ರೆಗಳು ಕೂಡ್ಲಿಗೆದ.